ವೇಣುಗೋಪಾಲ್ ಸರ್, ಈಗ ಈಗ ನಿನ್ನೆ ಹೈಕೋರ್ಟ್ನಲ್ಲಿ ಒಂದು ವಾದ ಬಂತು rss ಕಡೆಯಿಂದ, ಅಂದ್ರೆ ನಿಮಗೆ ಕಾನೂನು ಸುವ್ಯವಸ್ಥೆ ಕಾಪಾಡೋಕೆ ಆಗದಿದ್ರೆ ರಾಜ್ಯ ಸರ್ಕಾರಕ್ಕೆ ಕೇಂದ್ರದ ಪಡೆಯನ್ನ ಕರೆಸಿ ಅಂತ ಹೇಳಿ. ಅಂದ್ರೆ ನೀವು ಯಾವ ಮೆಸೇಜ್ ಅನ್ನು ಪಾಸ್ ಮಾಡ್ತಾ ಇದ್ದೀರಿ? ಅಂದ್ರೆ ಏನೋ ಒಂದು ದೊಡ್ಡ ಮಟ್ಟದ ಗಲಭೆಯನ್ನ ಮಾಡುವಂಥ ಉದ್ದೇಶ ನಿಮಗಿದೆಯಾ? ಅಂದ್ರೆ ಕೇಂದ್ರದ ಪಡೆಯವರೇ ಬಂದು ನಮ್ಮನ್ನ ಕಾಪಾಡ, ಅಂದ್ರೆ ನಮ್ಮನ್ನ ಬಂದೋಬಸ್ತ್ ಮಾಡಬೇಕು, ಇಲ್ಲದ್ರೆ ನಾವು ಕಂಟ್ರೋಲ್ಗೆ ಸಿಗಲ್ಲ ಅನ್ನುವಂಥ ಸಂದೇಶನ ಇದ್ರ ಹಿಂದಿನ ಉದ್ದೇಶ ಏನು ಅಂತ?
ಇಲ್ಲ ನೋಡಿ, ನಾವು ಈಗ ಒಂದು ಪಥಸಂಚಲನ ನಾವೇನ್ ಮಾಡ್ತೀವಿ, ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಅವ್ರಿಗೆ ಒಂದು ಅನುಮತಿ ಪತ್ರನ ಕೊಡ್ತೀವಿ.
ಹ್ಮ್ ಓಕೆ.
ಇದನ್ನ ನಾವು ನಾನು ಸ್ವತಃ ಪೊಲೀಸ್ ಇಲಾಖೆಯಲ್ಲಿ ಹದಿನೈದು ವರ್ಷದಿಂದ ನಮ್ಮ ಸಂಘದ ಯಾವುದೇ ಆಕ್ಟಿವಿಟಿ ಆದ್ರೂ ನಾನೇ ಖುದ್ದು ಪೊಲೀಸ್ ಅವ್ರ ಜೊತೆ ಅನುಮತಿ ಪತ್ರವನ್ನು ಹೋಗಿ ಪಡ್ಕೊಳ್ಳೋದು ನಾನೇ.
ಹ್ಮ್
ಸೊ ಇದು ನಾವು ಫಸ್ಟ್ ಲೋಕಲ್ಗೆ ಕೊಡ್ತೀವಿ, ಪೊಲೀಸ್ ಸ್ಟೇಷನ್ಗೆ ಒಂದು ಅನುಮತಿ ಪತ್ರನ ಕೊಡ್ತೀವಿ.
ಹ್ಮ್
ಅವ್ರು ನಮ್ಗೆ ನಮ್ಮ ಪಥಸಂಚಲನ ಅಥವಾ ಯಾವುದೇ ಒಂದು ಆಕ್ಟಿವಿಟಿಗೆ ಅವ್ರು ನಮಗೆ ಬಂದೋಬಸ್ತ್ ಮಾಡ್ತಾರೆ.
ಹ್ಮ್
ಹಾಗಾಗಿ ನಾವು ನಮ್ಮ ಸರ್ಕಾರದ ಪೊಲೀಸ್ ಇಲಾಖೆ ಮೇಲೆ ಸಂಪೂರ್ಣ ಭರವಸೆ ಇದೆ. ಅವರು ಹೇಳುವ ನಿಬಂಧನೆಗಳನ್ನ ಒಪ್ಪಿ ನಮ್ಮ ಏನು ಪಥಸಂಚಲನ ಅಥವಾ ಇನ್ನೊಂದು ಕಾರ್ಯಗಳನ್ನ ಮಾಡ್ತಾ ಇದ್ದೀವಿ.
ಹ್ಮ್
ಕೇಂದ್ರಕ್ಕೆ ಯಾಕೆ ಹೇಳಿದ್ದಾರೆ ಅಂದ್ರೆ, ಕೆಲವೊಂದು ಕಡೆ ರಾಜಕೀಯವಾಗಿ ಪೊಲೀಸ್ ಇಲಾಖೆಯನ್ನ ಬಳಸ್ಕೊತಾ ಇದ್ದಾರೆ.
ಹ್ಮ್ ಓಕೆ.
ಇವತ್ತಿನ ಸರ್ಕಾರ ತಮ್ಮ ರಾಜಕೀಯ ತಮ್ಮ ಲಾಭಕ್ಕೋಸ್ಕರ ಪೊಲೀಸ್ ಇಲಾಖೆಯನ್ನ ಬಳಸ್ಕೊತಾ ಇದ್ದಾರೆ.
ಹ್ಮ್ ಹ್ಮ್
ಆ ಕಾರಣಕ್ಕೋಸ್ಕರ ತಾವು ಈ ಪೊಲೀಸ್ ಇಲಾಖೆ, ತಾವು ಒಂದು ಉದಾಹರಣೆ ಕೊಡ್ತೀನಿ ಸರ್.
ಹ್ಮ್
ನಾವು ಹಲವು ಕಡೆ ನಾವು ಪೊಲೀಸ್ ಅನುಮತಿಗೆ ಅಂತ ಹೋದಾಗ ಸ್ವತಃ ಪೊಲೀಸ್ ಅವರು ಈ ಏನು ಸರ್ಕಾರ ಹಲವು ನಿಬಂಧನೆಗಳನ್ನ ತಂದಿದೆ ಅದ್ರ ಬಗ್ಗೆ ಪೊಲೀಸ್ ಇಲಾಖೆಯವರು ಮಾತಾಡ್ತಾರೆ.
ಓಕೆ. ಹ್ಮ್
ಯಾವತ್ತೂ ಇಲ್ದೇ ಇರೋದನ್ನ ಇವತ್ತು ಸರ್ಕಾರ ಮಾಡ್ತಾ ಇದೆ. ನಾವೆಲ್ಲರೂ ಹಿಂದೆಯಿಂದ ನೋಡ್ಕೊಂಡ್ ಬಂದ್ವಿ, ನಿಮ್ಮ rss ನ ಪಥಸಂಚಲನ ಅತ್ಯಂತ ಸಂಯಮ ಮತ್ತೆ ಶಿಸ್ತಿಂದ ಹೋಗುತ್ತೆ, ಎಲ್ಲೂ ಆಗಿಲ್ಲ.
ಹ್ಮ್
ಆದ್ರೂ ಸರ್ಕಾರ ಕೊಟ್ಟಿದೆ, ನಾನು ಒಂದು ಒಂದು ನಿಬಂಧನೆಗಳ ಹಾಕಿದಕ್ಕೋಸ್ಕರ ನಾವು ಅದನ್ನ ನಿಮ್ಮಿಂದ ಪಡ್ಕೋತಾ ಇದ್ದೀವಿ. ಪೊಲೀಸ್ ಇಲಾಖೆಯೂ ಸಹ ನಮ್ಮ ಜೊತೆ ಸಹಾನುಭೂತಿಯನ್ನ ತೋರಿಸಿದ್ದಾರೆ.
ಹ್ಮ್
ಅವ್ರಿಗೂ ಸಹ ನಾವು ಮಾಡುವ ಪ್ರತಿಯೊಂದು ಪಥಸಂಚಲನ ಅಥವಾ ಯಾವುದೇ ಆಕ್ಟಿವಿಟಿ ಬಗ್ಗೆ ಅವ್ರಿಗೆ ಒಂದು ವಿಶ್ವಾಸ ಇದೆ.
ಹ್ಮ್
ನಾನು ಸ್ವತಃ ಎಸ್ ಪಿ ಸಾಹೇಬ್ರನ್ನ ಭೇಟಿ ಮಾಡಿದಾಗ ಅವ್ರಿಗೆ ಹೇಳ್ತಾರೆ, ಸಂಘದ ಒಂದು ಏನು ಪಥಸಂಚಲನ ಅಥವಾ ಕಾರ್ಯಕ್ರಮ ಇದ್ರೆ ಸಂಘದವರು ಅದನ್ನ ನಡೆಸ್ಕೊಂಡು ಹೋಗ್ತಾರೆ ಅನ್ನೋ ಒಂದು ವಿಶ್ವಾಸ ಅವ್ರಿಗಿದೆ.
ಹ್ಮ್ ಹ್ಮ್
ಅದೇ ಇದೇ ವಿಶ್ವಾಸ ಸರ್ಕಾರಕ್ಕಿಲ್ದೆ ಇರ್ಬೋದು, ಅಂದ್ರೆ ಮಂತ್ರಿಗಿಲ್ದೆ ಇರ್ಬೋದು, ಅವರು ಬೇರೆ ಕಾರಣಕ್ಕೆ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಎಂದೂ ಸಹ ನಾವು ಯಾವುದೇ ಕಾರ್ಯಕ್ರಮದಲ್ಲೂ ಗಲಭೆ ಏಳಿಸುವಂತ ಕೆಲಸವನ್ನ ಮಾಡ್ತಾ ಇಲ್ಲ. ನಾವೆಲ್ಲರೂ ನಮ್ಮ ದಲಿತ ಸಂಘಟನೆ ಇರ್ಬೋದು ಅಥವಾ ನಮ್ಮ ಎಲ್ಲರೂ ನಮ್ಮ ಹಿಂದೂಗಳೇ, ನಾವೆಲ್ಲರೂ ಒಂದೇ, ನಾವೆಲ್ಲ ಒಂದು ಅನ್ನೋ ಭಾವನೆಯನ್ನು ತಗೊಂಡು
ಏ ಸ್ವಾಮಿ, ದಲಿತ ಸಂಘಟನೆ ನಿಮ್ದಲ್ಲ ಬಿಡ್ರಿ, ದಲಿತ ವಿರೋಧಿಗಳು ನೀವು. ನೀವು ದಲಿತ ವಿರೋಧಿಗಳು. ದಲಿತ ಸಂಘಟನೆಗಳಂತ ಯಾಕೆ ಕೇಳ್ಕೊತೀರಾ ನೀವು? ಎಲ್ರಿ ದಲಿತರ ಬಲಿಗೆ ಯಾವತ್ತಾದ್ರ ಕಷ್ಟ ಸುಖಕ್ಕೆ ಹೋಗಿದ್ರೇನ್ರಿ? ದಲಿತರ ವಿಚಾರ ಹೋಗಿ ಎಲ್ಲೋಗಿದ್ರೆ ನಿಮ್ಮ rss?
ರಾಜಶೇಖರ್ ಅವರೇ, ಒಂದ್ ನಿಮಿಷ ನಾನು ಮಾತಾಡ್ತೀನಿ,
ಅಲ್ಲ, ದಲಿತರ ಮನೇಲಿ ಊಟ
ಮೊನ್ನೆ ಬಿ ಆರ್ ಗವಾಯಿ ಅವ್ರ ಮೇಲೆ
ನಾನು ಆಯ್ತಾ?
ದಲಿತರ ಮನೇಲಿ ಊಟ ಮಾಡಿದಿರಾ ನೀವು, ಕಷ್ಟ ಕೇಳಿದಿರಾ ಅಂತ ಕೇಳ್ತಾ ಇದ್ದಾರೆ.
ನೀವು ಮಾತಾಡ್ಬೇಕಾದ್ರೆ ನಾನು ನಿಮಗೆ ಮಾತಾಡಿದ್ನ ನೀವು ಕೇಳಿ, ಆಮೇಲೆ ಆಮೇಲೆ ನೀವು ನೀವು ನಿಮ್ಮ ಉತ್ತರದ ನೀವು ಹೇಳಿ. ದಲಿತ ಪರ ಅಂತ ನೀವು ಹೇಳ್ತೀವಿ, ದಲಿತ ವಿರೋಧಿ ಅಂತಿರಲ್ಲ. ಇವತ್ತು ರಾಷ್ಟ್ರಪತಿಯಾದಂತ ದ್ರೌಪದಿ ಮುರ್ಮು ಅವರು ಒಬ್ಬ ಟ್ರೈಬಲ್.
ಹ್ಮ್
ಈ ಹಿಂದೆ ಆದಂತ ನಮ್ಮ ರಾಷ್ಟ್ರಪತಿಗಳು ಯಾವ ಸಮುದಾಯಕ್ಕೆ ಸೇರ್ತರು ಅದು ತಮಗ್ ಗೊತ್ತಿದೆ.
ರಮಾನಾಥ್ ಕೋವಿಂದ್ ರವರು.
ಅನೇಕ ಕಡೆ ನಮ್ಮ ಅಣ್ಣ ತಮ್ಮಂದಿರು ದಲಿತ ಸಮಾಜ, ನಾವು ದಲಿತ ಸಮಾಜ ನಮ್ಮ ಒಂದು ಹೇಳ್ಬಿಡ್ತೀನಿ ನಿಮ್ಗೆ, ಸಂಘದಲ್ಲಿ ದಲಿತ ಇನ್ನೊಂದು ಜಾತಿ, ಅವನು ಒಕ್ಕಲಿಗ, ಲಿಂಗಾಯತ ಎಲ್ಲೂ ಇಲ್ಲ.
ನೋಡ್ರಿ, ನಿಮ್ಮ ಬೇಳೆ ಬೇಯಿಸ್ಕೊಳ್ಳಕ್ಕೆ ಅವರೆಲ್ಲ ಇಟ್ಕೊಂತೀರಾ ನೀವು. ದಯವಿಟ್ಟು
ರಾಜಕೀಯ ರಾಜಕೀಯ ರಾಜಕೀಯ
ನೀವುಗಳು ಒಬ್ಬರೇ ಮಾತಾಡೋದು
ರಾಜಕೀಯ ಬೇಳೆ ಬೇಯಿಸ್ಕೊಳ್ಳಕ್ಕೆ ಅವರೆಲ್ಲ ವ್ಯವಸ್ಥೆಗಳು ಮಾಡ್ಕೊಂತೀರಾ.
ಹ್ಮ್
ಈ ಕಾನೂನ ಇನ್ನೇನು ವ್ಯವಸ್ಥೆಗಳು ಮಾಡ್ಕೋಬೇಕು ಅವರೆಲ್ಲ
ರೀ, ಒಂದ್ ನಿಮಿಷ ತಾಳಿ
ಹ್ಮ್
ಮಾಡ್ಕೊಂತೀರಾ ಸ್ವಾಮಿ.
ರಾಜಶೇಖರ್ ಅವರೇ, ನಿಮಗೂ ಮಾತಾಡಕ್ ಬರುತ್ತೆ, ನನಗೂ ಮಾತಾಡಕ್ ಬರುತ್ತೆ.
ಹ್ಮ್
ನಾನ್ ಮಾತಾಡ್ ನೀವು ಮಾತಾಡ್ಬೇಕಾದ್ರೆ ನಾ ಡಿಸ್ಟರ್ಬ್ ಮಾಡ್ಲಿಲ್ಲ ಅಲ್ವಾ? ಕೇಳ್ಬಿಟ್ಟು ಆಮೇಲೆ ನಿಮ್ಮ ಉತ್ತರದಲ್ಲಿ ಕೊಡಿ, ಅದ್ರ ನಂದೇನಿಲ್ಲ, ಅಭ್ಯಂತರ ಇಲ್ಲ. ನಾವು ಹೇಳಕ್ ಕೇಳಿಸ್ಕೊಳ್ಳಿ. ನಿಮ್ಗೆ ಒಪ್ಪಿಗೆ ಇಲ್ಲ ಅಂದ್ರೆ ಅದನ್ನ ಆಮೇಲೆ ಮಾತಾಡಿ ಹೇಳಿ. ನೋಡಿ ಸರ್, ನಾನ್ ಹೇಳೋದು ನಮ್ಮ ಸಂಘಟನೆ
ಅಲ್ಲ ಸರ್, ಈಗ ಓಕೆ, ನಿಮ್ಮ ನಿಮ್ಮ ಶಾಖೆಯಲ್ಲಿ ನಿಮ್ಮ ಶಾಖೆಯಲ್ಲಿ ಅಥವಾ ನಿಮ್ಮ ಸಂಘಟನೆ ಏನಿದೆ ಅಲ್ಲಿ ನೀವು ಜಾತ್ಯತೀತವಾಗಿ ನಿಮ್ಮ ಕಾರ್ಯಕರ್ತರು ಇದ್ದಾರೆ, ನಾನು ಒಪ್ಕೊಳ್ತೀನಿ. ಅದರಲ್ಲಿ ಹಿಂದುಳಿದಂಥವ್ರು ಇದ್ದಾರೆ, ಅದರ ಜೊತೆಗೆ ದಲಿತ ಸಮುದಾಯದವರು ಕೂಡ ಕೆಲವರು ಇದ್ದಾರೆ. ಆದರೆ ಒಂದು ಪ್ರಶ್ನೆ, ಅವ್ರಿಗೆ ಕಷ್ಟ ಅಂತ ಬಂದಾಗ ನೀವು ಯಾವ ರೀತಿ ನೆರವಾಗಿದ್ದೀರಿ? ಅಥವಾ ದಲಿತರ ಮನೆ ಪ್ರವೇಶ ಮಾಡಿದ್ದೀರಾ? ಅಥವಾ ಈ ಕೆಲವೊಂದಿಷ್ಟು ಅವ್ಯವಸ್ಥೆಗಳಾದಾಗ ಅಥವಾ ಅವ್ರಿಗೆ ಸಮಸ್ಯೆಗಳು ಬಂದಾಗ, ಈಗ ಉದಾಹರಣೆಗೆ ದೇವಸ್ಥಾನಕ್ಕೆ ದಲಿತರಿಗೆ ಗರ್ಭಗುಡಿ ಪ್ರವೇಶ ಇಲ್ಲ, ಎಲ್ಲ ಕಡೆ ಅಸ್ಪೃಶ್ಯತೆ ಕೆಲವೊಂದಿಷ್ಟು ಕಾಡ್ತಾ ಇದೆ. ಆ ಟೈಮ್ನಲ್ಲಿ ನೀವು ಯಾಕೆ ಬರಲ್ಲ ಅಂತ ಹೇಳಿ ಧ್ವನಿ ಎತ್ತಕ್ಕೆ ಅವ್ರ ಪರವಾಗಿ?
ಸರ್ ಒಂದು ಮಾತಾಡ,
ಈ ಹಿಂದೆ
ಹ್ಮ್
ನಿನ್ನೆ ಬಸವನಗುಡಿಯಲ್ಲಿ ಒಂದೇ ಒಂದು ನಿಮಿಷ
ಉದಾಹರಣೆಗಳನ್ನ ಹೇಳೋದಾದ್ರೆ,
ಹ್ಮ್
ಸ್ವಾಮಿ, ಒಂದು ನಿಮಿಷ ತಡ್ರಿ.
ವೀರ್ ಸಾವರ್ಕರ್ ಅವರು ಒಮ್ಮೆ
ಈಗ ನೀವು ಕೇಳಿದ ಮಾತುಗಳು ಬಸವನಗುಡಿಯಲ್ಲಿ
ಅಲ್ಲ, ಏನೋ ಹೇಳ್ತಿದ್ದಾರೆ ಬಸವನಗುಡಿ ಬಸವನಗುಡಿ ಎಕ್ಸಾಂಪಲ್ ಕೊಡ್ತಾ ಇದ್ದಾರೆ.
ಈ
ಬಸವನಗುಡಿಯಲ್ಲಿ ಇವತ್ತಿಗೆ ನಮ್ಮವರಿಗೆ ಒಂದು ಒಳ್ಳೆ ಒಂದು ವ್ಯವಸ್ಥೆ ಜಾಗ ಇಲ್ಲ,
ಅಲ್ಲ ನಾನು ಹೇಳ್ಬಿಡ್ತೀನಿ
ಹ್ಮ್
ಬದುಕಕ್ಕೆ ಒಳ್ಳೆ ಶೂ ಒಂದು ಮನೆಗಳಿಲ್ಲ.
ಹ್ಮ್
ಎಷ್ಟೋ ಜನಗಳು ಇವತ್ತು ಸ್ಲಮ್ ಆಗಿ ಸ್ಲಮ್ ಅಲ್ಲಿ ಬರೀ ಓಟ್ಗಳು ಬ್ಯಾಂಕ್ಗಳು ಇಟ್ಕೊಂಡ್ಬಿಟ್ಟು ದುಡ್ಡುಗಳು ಹಂಚ್ಕೊಂಡ್ಬಿಟ್ಟು ಓಟ್ಗಳು ಮಾತ್ರ ಇಟ್ಕೊಂಡು ರಾಜಕೀಯ ಮಾಡೋಂಥ ಈ ರಾಜಸ್ಗಳು ಬಿ ಜೆ ಪಿ ಹಿಂದಿರುವ ಒಂದು ತಂತ್ರ ಇವ್ರದ್ದು.
ಅಲ್ಲ, ನೀವು ಎಲ್ಲ ಪಕ್ಷನೂ ಪ್ರಶ್ನೆ ಮಾಡಿ ಸರ್,
ಅಲ್ಲ, ನೀವು ಸರ್ಕಾರ ಕೇಳ್ಬೇಕು ಸರ್, ಸರ್
ಏ ನಾವು ನಾವು ಸಂಘಟನೆವ್ರೇ,
ಎಲ್ಲ ಪಕ್ಷನೂ ಪ್ರಶ್ನೆ ಮಾಡಿ.
ಸರ್ಕಾರ ಕೇಳಬೇಕು.
ನಾ ನೀವು ತಪ್ಪು ಮಾಡಿದ್ರು ಹೇಳ್ತೀವಿ, ಅವರು ಬಿ ಕಾಂಗ್ರೆಸ್ನವರು ಮಾಡಿದ್ರು ಹೇಳ್ತೀವಿ.
ಅಲ್ಲ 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 ಅದನ್ನೇ ಹೇಳಿದ್ದು ಸರ್, ಅದನ್ನೇ ನಾನು ಹೇಳ್ತಾ ಹೇಳ್ತಾ ಇರೋದು, ಎಲ್ಲ
ಹೌದು,
ಸಂಘಟನೆ ಇರೋದು ಏನಕ್ಕೆ?
ಪಕ್ಷದವ್ರನ್ನೂ ಪ್ರಶ್ನೆ ಮಾಡಿ.
ಫಸ್ಟ್ ಸಂಘಟನೆ ರಿಜಿಸ್ಟರ್ ಮಾಡ್ಕೊಳ್ಳಿ ನೀವು.
ಓಕೆ, ದಲಿತರಿಗೆ ಅನ್ಯಾಯ ಆದಾಗ
ಅಲ್ಲ ನೀವು
ಸಂಘಟನೆ ಬೈಲ ಹೇಳ್ತದೆ, ಸಂಘಟನೆ ರಿಜಿಸ್ಟರ್
ಎಲ್ಲರಿಗೂ ಆದಾಗ ಎಲ್ಲ ಪಕ್ಷದವರು ಸಹ ಈಕ್ವಲ್ ಹೋರಾಟ ಮಾಡ್ಬೇಕಾಗತ್ತೆ.
ಹೌದು, ಅಲ್ಲ ಸರ್, ನೀವು ಸರ್ಕಾರದ ವಿರುದ್ಧ ಹೋರಾಟ ಮಾಡಿದ್ರಾ?
ಮಾಡ್ಕೊಳ್ತಾರೆ. ನಾವು
ಸರ್ಕಾರದ ವಿರುದ್ಧ ಹೋರಾಟ ಮಾಡಿದಿರಾ?
ಸರ್ಕಾರ ನೀವು ಸರ್, ನೀವು ಯಾವತ್ತಾದ್ರೂ ದಲಿತ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಯ್ತಲ್ಲ, ಸರ್ಕಾರದ ವಿರುದ್ಧ ಹೋರಾಟ ಮಾಡಿದ್ರ ಸರ್?
ಹೋರಾಟ ಮಾಡಿದೀವಿ ಸ್ವಾಮಿ, ಮೈಸೂರಲ್ಲಿ ಮಾಡಿದಾವೆ ಎಲ್ಲ ಕಡೆ, ಯಾಕೆ ಮಾಡಿಲ್ಲ?
ಯಾವತ್ತು ಮೈಸೂರಿನಲ್ಲಿ ಮಾಡಿದ್ರ ಸರ್? ಅಖಂಡ ಶ್ರೀನಿವಾಸ್ ಮನೆ ಮೂರ್ತಿ ಮನೆ ಮೇಲೆ ಬೆಂಕಿ ಬಿತ್ತಲ್ಲ, ಸ್ವತಃ ಕಾಂಗ್ರೆಸ್ ಶಾಸಕ ಅವತ್ತು ಹೋರಾಟ ಮಾಡಿದ್ರ ಸರ್?
ನಮ್ಮವ್ರು ಧ್ವನಿ ಎತ್ತಿದ್ದಾರೆ. ರೇ ಸ್ವಾಮಿ, ನಿಮ್ಮ ಪ್ರತಾಪ್ ಸಿಂಹ ಅವ್ರು ಎಲ್ಲ ಧ್ವನಿ
ಸರ್
ಎಸ್ ಟಿ
ಎತ್ತಿದಾರಾ?
ನೀವು ನೋಡಿ, ನಾನು ಇದನ್ನ
ಪ್ರತಾಪ್
ಎಸ್ ಟಿ
ಒಪ್ಪಲ್ಲ ಸರ್.
ಸಿಂಹ ಅವ್ರು ಧ್ವನಿ ಎತ್ತಿದಾರಾ?
ಸ್ವತಃ
ರಾಜಶೇಖರ್ ಅವರೇ,
ಏ ಸ್ವಾಮಿ, ಒಂದ್ ನಿಮಿಷ
ರಾಮನಾಥ್ ಕೋವಿಂದ್ ರವರು
ಸರ್
ಒಂದ್ ನಿಮಿಷ ಕರೆಕ್ಟಾಗಿ ಹೇಳ್ರಿ.
ಸ್ವತಃ ರಾಮನಾಥ್ ಕೋವಿಂದ್ ರವರು ಸಹ ಆರ್ ಎಸ್ ಎಸ್ ನ ಸ್ವಯಂ
ಸರ್
ಪ್ರತಾಪ್ ಸಿಂಹ ಅವ್ರು ಇವ್ರು ಇವ್ರು ಧ್ವನಿ ಇಲ್ಲ
ಸೇವಕರು. ಸತ್ ರಮನಾಥ್ ಕೋವಿಂದ್ ಸರ್, ದಯಮಾಡಿ ಉತ್ತರ ಕೊಡಿ.
ಅಲ್ಲ ಸರ್, ಈಗ
ರೀ,
ರಮನಾಥ್ ಕೋವಿಂದ್ ಅವರು ಯಾವ ಸಮುದಾಯಕ್ಕೆ ಇರೋರು ಸರ್?
ವಾಲ್ಮೀಕಿ ವಾಲ್ಮೀಕಿ ಹಗರಣ ಆಯ್ತಲ್ಲ, ವಾಲ್ಮೀಕಿ ಹಗರಣ ಅವ ಅವಾಗ
ಈ ಈ ಈ ದೇಶದ ಮಾಜಿ ರಾಷ್ಟ್ರಪತಿಗಳು ರಮನಾಥ್ ಕೋವಿಂದ್ ರವರು ಯಾವ ಸಮುದಾಯಕ್ಕೆ ಇರ್ತಕ್ಕಂಥವ್ರು?
ಇಲ್ಲ ರೀ, ಸುಳ್ಳು ಹೇಳಕ್ಕೆ ಎಲ್ಲರಿಗೂ ಬರುತ್ತೆ ಸುಳ್ಳುಗಳು. ನೀವು ನೋಡ್ರಿ, ನೀವು ಆರ್ ಎಸ್ ಎಸ್ ಆಗ್ಲಿ, ಇವು ಬಿ ಕಾಂಗ್ರೆಸ್ದವರಾಗ್ಲಿ, ನಾವು ಅದನ್ನ ಪ್ರಶ್ನೆ ಹೇಳ್ತಾ ಇಲ್ಲ.
ಯಾವ ಸಮುದಾಯಕ್ಕೆ ಸಂಬಂಧಪಟ್ಟವ್ರು ಹೇಳಿ ಸರ್, ಉತ್ತರ ಕೊಡಿ ಸರ್. ಸರ್, ರಮನಾಥ್ ಕೋವಿಂದ್ ರವರು ಯಾವ ಸಮುದಾಯಕ್ಕೆ ಸಂಬಂಧಪಟ್ಟವ್ರು ಹೇಳಿ.
ದಲಿತರಿಗೆ ಏನ್ ವ್ಯವಸ್ಥೆಗಳು ಮಾಡಿದ್ರ?
ಅದನ್ನೇ ಹೇಳ್ತಾ ಇದ್ದೀನಿ, ದಲಿತ
ಹೌದು
ದಲಿತರನ್ನ ನೀವು ಮೋಸ ಮಾಡಿದ್ರ, ಅವರು ಮಾಡ್ತಾ ಇದ್ದಾರೆ.
ವಿರೋಧಿ ಅಂತ ಹೇಳ್ತಾ ಇದ್ದೀರಲ್ಲ, ರಮನಾಥ್ ಕೋವಿಂದ್ ರವರು ಯಾವ
ಹೌದು,
ಈಗ ನೀವು ಮುಂದೆ ನೀವು ಮುಂದಿನಲ್ಲಿ
ಸಮುದಾಯಕ್ಕೆ ಸಂಬಂಧಪಟ್ಟವರು? ಎ ಪಿ ಜೆ ಅಬ್ದುಲ್
ರಾಜಕೀಯ ಬೇಳೆ ಅಷ್ಟೇ,
ಇನ್ನು ಸೆಕೆಂಡ್ ಅಲ್ಲಿ ಇದ್ದಾರೆ ಅಷ್ಟೇ.
ಕಲಾಂ ರವರು ಯಾವ ಸಮುದಾಯಕ್ಕೆ ಸಂಬಂಧಪಟ್ಟಂತವ್ರು?
ಯಾವ್ದ್ರಿ ನಮ್ಮವ್ರು ಇಟ್ಕೊಂಡು ಆಟ ಆಡ್ತಾ ಇದ್ರಲ್ಲ,
ಕರೆಕ್ಟು,
ಸರ್, ಆಟ ಆಡೋದಲ್ಲ,
ಆ
ರಾಜಕೀಯ ಬೇಳೆ.
ಈ ರಾಷ್ಟ್ರದ ಈ ರಾಷ್ಟ್ರದ ಅತ್ಯುನ್ನತ ಹುದ್ದೆ ಕೊಟ್ಟಿರ್ತಕ್ಕಂಥ.
ನಮ್ಮವ್ರಿಗೆ ಇಟ್ಕೊಂಡೆ ಆಟ ಆಡ್ತಾ ಇದ್ರ. ನಿಮಗೆ ಅಲ್ರಿ,
Vote bank sir,
Draupadi
ನಮ್ಮವ್ರಿಗೆ
vote bank,
ಮುರ್ಮುರವರು ದ್ರೌಪದಿ ಮುರ್ಮುರವರು ಯಾವ ಸಮುದಾಯಕ್ಕೆ
ಇಟ್ಕೊಂಡು ಆಟ ಆಡ್ತಾ ಇದ್ದೀರಾ ನೀವು. ನಿಮ್ಮಲ್ಲಿ ಯಾರಿಲ್ಲ, ನಿಮ್ಮಲ್ಲಿ
vote bank ಬೇಕಷ್ಟೇ.
ಸಂಬಂಧಪಟ್ಟಂತವ್ರು?
ಬರ್ತೀನಿ
ಸುಖ ಸುಮ್ಮನೆ ಸುಳ್ಳು ಹೇಳ್ಬೇಡಿ ಸರ್,
ಕರೆಕ್ಟ್ ಆಗಿ ಒಂದು ಸಾವಿರ ಜನ ಬರಕ್ಕಿಲ್ಲ,
ಬರ್ತೀನಿ
ಸುಖ ಸುಮ್ಮನೆ ಸುಳ್ಳು ಹೇಳ್ಬೇಡಿ.
ನಮ್ಮವರಿಗೆ ಇಟ್ಕೊಂಡ್ಬಿಟ್ಟು ಆಟ ಆಡ್ತಾ ಇದ್ದೀರಾ
ದಲಿತರಿಗೆ ಅನ್ಯಾಯ ಆಗಿದ್ದ ಇರ್ರೆಸ್ಪೆಕ್ಟ್
ಸರ್. ಈಗ ಓಕೆ
ಸ್ವಾಮಿ. ನೀವು ಸುಮ್ನೆ ಮಾತು
ಇರ್ರೆಸ್ಪೆಕ್ಟ್ ಆಫ್ the party ಹೋರಾಟ ಮಾಡೋಣ
ಓಕೆ ಸರ್, ಬರ್ತೀನಿ.
ಬರುತ್ತಂತ ಮಾತಾಡೋದಲ್ಲ,
ದಿಲೀಪ್ ಅವರೇ ಬರ್ತೀನಿ
ಸರ್, ಅದು ಯಾರೇ ಆಗಿರ್ಲಿ ಸರ್.
ಕೇಳಿಸ್ಕೊಳ್ಳಿ.
ನಾನು ಕೇಳೋದಿಷ್ಟೇ ಸರ್, ದಲ್
ಬರ್ತೀನಿ
ನೀವು ಮಾತು ಬರುತ್ತಂತ ಅಲ್ಲ,
ನಾನು ಒಂದ್ ನಿಮಿಷ ಅವಕಾಶ ಕೊಡಿ.
ಬರ್ತೀನಿ.
ನೀವು ಸುಮ್ ಸುಮ್ನೆ
ದಲಿತರಿಗೆ ಅನ್ಯಾಯ ಆಗಿದ್ದ ಇರ್ರೆಸ್ಪೆ
ಓಕೆ
ಇಲ್ಲ ರೀ. ಈಗ ದಲಿತರಿಗೆ ಇಟ್ಕೊಂಡು ಆಟ ಆಡ್ತಾ
ಇರ್ರೆಸ್ಪೆಕ್ಟಿವ್ ಆಫ್ the party ಹೋರಾಟ ಮಾಡ್ಬೇಕಾ ಸರ್?
ಹ್ಮ್
ಇಲ್ಲ ಅಂತ ತಿಳ್ಕೊಂಬಿಟ್ರಿ ನೀವು.
ದಲಿತರಿಗೆ ಅನ್ಯಾಯ ಮಾಡ್ತಿದ್ದಾರೆ ಆರ್ ಎಸ್ ಎಸ್ ನವರು, ಬಿಜೆಪಿ ಅವರು ಅಂತ ಈ ಮಾತನ್ನ ನಾನು ಒಪ್ಪೋದಿಲ್ಲ.
ದಲಿತರಿಗೆ ಅನ್ಯಾಯ ಆಗ್ತಾ ಇಲ್ಲ.
ಓಕೆ
ಇವತ್ತು ಈ ದಲಿತರ ಇವತ್ತು ರಮನಾಥ್ ಕೋವಿಂದ್ರರಾಗಿರ್ಬೋದು, ದ್ರೌಪದಿ ಮುರ್ಮು ಆಗಿರ್ಬೋದು, ಎ ಪಿ ಜೆ ಅಬ್ದುಲ್ ಕಲಾಂ ಆಗಿರ್ಬೋದು, ನರೇಂದ್ರ ಮೋದಿ ಅವರಾಗಿರ್ಬೋದು, ಇವ್ರು ಯಾರು ದೊಡ್ಡ ಒಂದು ಸಮುದಾಯದಿಂದ
ಇಲ್ಲ ರೀ, ಅವ್ರ
ಕರೆಕ್ಟ್,
ಸೇರ್ಕೊಂಡಿರ್ತಕ್ಕಂಥರಲ್ಲ.
ಬಗ್ಗೆ ಅವ್ರಿಗೆ ಏನ್ ವ್ಯವಸ್ಥೆ ಕೊಟ್ಟಿದ್ರ ಅಲ್ರಿ ಮೊನ್ನೆ?
ದಲಿತ ಸಮುದಾಯದಿಂದ, ಅಲ್ಪಸಂಖ್ಯಾತ ಸಮುದಾಯದಿಂದ, ಒ ಬಿ ಸಿ ಸಮುದಾಯದಿಂದ ಬಂದಿರತಕ್ಕಂಥವ್ರು.
ಇಲ್ಲ ರೀ, ಮೊನ್ನೆ
ಬರ್ತೀನಿ ಬರ್ತೀನಿ ಸರ್, ಬರ್ತೀನಿ.
ಇವತ್ತು ಈ ದೇಶದಲ್ಲಿ ಏನಾದ್ರೂ ಎಲ್ಲ ಸಮುದಾಯಗಳಿಗೂ ನ್ಯಾಯ ಕೊಟ್ಟಿದೆ ಅಂತಂದ್ರೆ ಅದು
ರಾಮ್ ರಾಮನ ದೇವಸ್ಥಾನಗಳಲ್ಲಿ ಅವ್ರಿಗೆ ಪ್ರವೇಶಗಳು ಮಾಡ್ಕೊಡ್ಲಿಲ್ಲ ನೀವು.
ಓಕೆ,
ರಾಮ ಮಂದಿರ ರಾಮ ಮಂದಿರಲ್ಲಿ ಪ್ರವೇಶ ಮಾಡ್ಕೊಡ್ಲಿಲ್ಲ.
ಬಿಜೆಪಿ ಮತ್ತೆ ಆರ್ ಎಸ್ ಎಸ್. ಕಾಂಗ್ರೆಸ್ ಯಾವತ್ತೂ ಸಹ ಕೊಟ್ಟಿಲ್ಲ.
ಕೇಳೋಣ ಸರ್, ಉತ್ತರ ಕೇಳೋಣ.